Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ವೇದಿಕೆ ಮೇಲೆ ಇರ್ತಕ್ಕಂಥ ಹಾಗೂ ಈ ಕಾರ್ಯಕ್ರಮದಲ್ಲಿ ಎಲ್ಲರೂ ಆಸೀನರಾಗಿರ್ತಕ್ಕಂಥ ಎಲ್ಲರಿಗೆ ಮೊಟ್ಟ ಮೊದಲನೇದಾಗಿ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ಹಾಗೂ ಈ ತಾಲೂಕಿನ ಎಲ್ಲ ನಾಗರಿಕರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳನ್ನ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂತಹ ಹಿರಿಯರು ಹಾಗೂ ನಮ್ಮ ಮಾರ್ಗದರ್ಶಕರಾಗಿರ್ತಕ್ಕಂಥ ಶ್ರೀನಿವಾಸ ರೆಡ್ಡಿ ಸರ್ ಅವರೇ ಹಾಗೂ ನಮ್ಮ ಸಹೋದರ ಸಮನಾಗಿರ್ತಕ್ಕಂಥ ಪರಿಶಿಷ್ಟ ಜಾತಿ ನೌಕರರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಬಿ ಎನ್ ಅವರೇ ಹಾಗೂ ಹಿರಿಯರು ಹಾಗೂ ಕರ್ನಾಟಕ ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ವೆಂಕಟಗಿರಿಯಪ್ಪ ಸರ್ ಅವರೇ ಹಾಗೂ ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಕರ್ನಾಟಕ ರಾಜ್ಯ ನೌಕರ ಸಂಘದ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ರವೀಂದ್ರ ಅವರೇ ಹಾಗೂ ಸುಬ್ರಹ್ಮಣ್ಯ ಸರ್ ಅವರೇ ಹಾಗೂ ರಾಜ್ಯ ಪರಿಷತ್ ಸದಸ್ಯರಾದ ಸ್ನೇಹಿತರಾದಂಥ ಡಾಕ್ಟರ್ ಜಿ ಮಂಜುನಾಥ್ ಅವರೇ ಹಾಗೂ ನಮ್ಮ ರಮೇಶ್ ಅವರೇ ಹಾಗೂ ಕಾರ್ಯಕ್ರಮದಲ್ಲಿರ್ತಕ್ಕಂಥ ಎಲ್ಲ ನನ್ನ ನೌಕರ ಮಿತ್ರರೇ, ನನ್ನ ಪದಾಧಿಕಾರಿಗಳೇ ಹಾಗೂ ಮಾಧ್ಯಮದವರೇ, ಸ್ನೇಹಿತರೆ, ನೀವೆಲ್ಲ ನನ್ನ ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷರನ್ನಾಗಿ ಮಾಡಿದ್ದೀರಾ. ಹೆಚ್ಚು ಭರವಸೆ ಇಟ್ಟು ನನ್ನ ಮೇಲೆ ಭರವಸೆ ಇಟ್ಟು ನೀವು ಅಧ್ಯಕ್ಷರನ್ನು ಮಾಡಿದ್ದೀರಾ. ನಿಮ್ಮ ಭರವಸೆಗೆ ಎಲ್ಲಿ ಧಕ್ಕೆ ಆಗದಂಗೆ ಪ್ರತಿ ನೌಕರರ ಕಷ್ಟ ಸುಖಗಳಲ್ಲಿ ನಾನು ಮೊದಲನೇ ಹೆಜ್ಜೆ ಇಡ್ತೀನಿ ಅಂತ ಮೊದಲನೇ ಮಾತನ್ನು ಈಗ ಇವಾಗ ತಾನೇ ಹೇಳ್ತಾ ಇದ್ದೀನಿ. ಅದೇ ರೀತಿಯಾಗಿ ನೌಕರರ ಜ್ವಲಂತ ಸಮಸ್ಯೆ ಆಗಿರ್ತಕ್ಕಂಥ ಎನ್ ಪಿ ಎಸ್ಸನ್ನು ನಾವು ಎನ್ ಪಿ ಎಸ್ ಬಗ್ಗೆ ಹೋರಾಡಬೇಕು. ಎಷ್ಟೋ ಕುಟುಂಬಗಳು ಅನ್ಯಾಯ ಆಗಿದೆ ಈ ಎನ್ ಪಿ ಎಸ್ ಬಂದು. ಎನ್ ಪಿ ಎಸ್ ಬಂದ ಮೊದಲನೇದಲ್ಲೇ ನಾವು ಯಾರೂ ಹೋರಾಟ ಮಾಡಿಲ್ಲ, ಅದು ತಡವಾಯಿತು, ಆದರೆ ಇವಾಗ ಕಷ್ಟ ಆಗ್ತಾಯಿದೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಮ್ಮ ಮುಖ್ಯ ಅಜೆಂಡಾ ಏನು ಅಂದರೆ ಎನ್ ಪಿ ಎಸ್ಸನ್ನು ಒ ಪಿ ಎಸ್ ಮಾಡೋದೇ ನಮ್ಮ ಮುಖ್ಯ ಗುರಿ. ಅದೇ ರೀತಿಯಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಹೆಚ್ಚಿನ ಸಮೂಹ ಇರ್ತಕ್ಕಂಥ ಶಿಕ್ಷಕರು ನಮಗೆ ತುಂಬ ಸಾಥ್ ಕೊಡಬೇಕಾಗಿದೆ. ಯಾಕೆಂದರೆ ಎನ್ ಪಿ ಎಸ್ ಹೋರಾಟಕ್ಕೆ ನೀವೇ ಸೈನಿಕರು. ಮೊದಲನೇದಾಗಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಾವು ಎನ್ ಪಿ ಎಸ್ ನಮ್ಮ ರಾಜ್ಯಾಧ್ಯಕ್ಷರಿಗಾಗಲೇ ಅವರು ಉತ್ತಮವಾದಂಥ ರಾಜ್ಯ ರಾಜ್ಯಾಧ್ಯಕ್ಷರು ನಮ್ಗೆ ಆಯ್ಕೆಯಾಗಿದ್ದಾರೆ. ಅವರ ಮೊದಲ ಗುರಿ ಕೂಡ ಅಷ್ಟೇ, ಏನಂತ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಾವು ಎನ್ ಪಿ ಎಸ್ಸನ್ನು ಒ ಪಿ ಎಸ್ ಮಾಡೋದೇ ಅವರ ಮೊದಲ ಆದ್ಯತೆ ಅಂತ ಅವರು ಮೊನ್ನೆನೇ ಮ್ಯಾನಿಫೆಸ್ಟೋಲ್ಲಿ ತಿಳಿಸಿದ್ದಾರೆ. ಅದೇ ರೀತಿಯಾಗಿ ನಾವು ಈ ಈ ತಿಂಗಳಲ್ಲಿ ನಮ್ಮ ರಾಜ್ಯಾಧ್ಯಕ್ಷರು ನಮಗೆ ಒಂದು ಭರವಸೆ ಕೊಟ್ಟಿದ್ದಾರೆ, ಆರೋಗ್ಯ ಸಂಜೀವನಿಯನ್ನು ಜಾರಿ ಮಾಡಿಸ್ತೀನಿ. ಈಗಾಗಲೇ ಸರ್ಕಾರದ ಜೊತೆ ಮಾತುಕತೆ ಕೊಟ್ಟಿದ್ದಾರೆ, ಅವರು ಮಾತುಕತೆ ನಡೆಸಿದ್ದಾರೆ. ಈ ತಿಂಗಳ ಕೊನೆಯ ಹಂತದಲ್ಲಿ ಅದು ಸರ್ಕಾರದ ಆದೇಶ ಕೂಡ ಆಗ್ತದೆ. ನಾವು ಸರ್ಕಾರಿ ನೌಕರರಿಗೆ ಯಾವುದೂ ಬಣ ಇಲ್ಲ, ಆ ಬಣ ಈ ಬಣ ಅನ್ನೋದು ಯಾವುದೂ ಇಲ್ಲ. ಚುನಾವಣೆವರೆಗೂ ಇತ್ತು ನಮ್ಮದು ಬಣ, ಇವಾಗ ಯಾವುದೂ ಬಣ ಇಲ್ಲ. ಸರ್ಕಾರಿ ನೌಕರರೆಲ್ಲ ಸೇರಿ ಒಂದೇ ಬಣ. ನಮ್ಮ ಗುರಿ ಏನು ಅಂದರೆ ಸರ್ಕಾರಿ ನೌಕರರೆಲ್ಲ ಯಾರಿಗೂ ಕಷ್ಟ ಬಂದಾಗ ನಾವೆಲ್ಲರೂ ಸಂಘಟಿತರಾಗಬೇಕು ಅನ್ನೋದೇ ಒಂದೇ ಉದ್ದೇಶ. ನಾವೆಲ್ಲ ಸಂಘಟಿತರನ್ನು ಎಲ್ಲರನ್ನೂ ನಮ್ಮ ನೌಕರನನ್ನು ಒಂದು ಒಟ್ಟಿಗೆ ತೊಗೊಂಡೋಗಿ ಎಲ್ಲರಿಗೂ ನೌಕರರಿಗೆ ನ್ಯಾಯ ಕೊಡಿಸುವಂಥ ನಿಟ್ಟಿನಲ್ಲಿ ಎಲ್ಲರೂ ಒಗ್ಗಟ್ಟಾಗೋಣ. ಯಾರಿಗೂ ಪದಾಧಿಕಾರಿಗಳಿಗೆ ಯಾವ ಇದೆಲ್ಲ ಪದಾಧಿಕಾರಿ ಬರೀ ಒಂದು ನಾವು ಕ್ಯಾಲೆಂಡ್ರಲ್ಲಿ ಹಾಕ್ಸ್ಬೋದು, ಇದು ಮಾಡ್ಬೋದು ಅಷ್ಟೇ. ಸಂಘಟನೆಯಲ್ಲಿ ಬಂದು ತೊಡಗ್ತಕ್ಕಂಥವ್ರು ಯಾರು ಬೇಕಾದರೂ ಬರ್ಬೋದು. ನಮ್ಮ ಸುರೇಶ್ ಅಣ್ಣ ಇವಾಗ ತಾನೇ ಹೇಳಿದ್ರು, ಅವ್ರಿಗೆ ಯಾವ ಅವ್ರು ಏನು ಹೇಳಿದ್ರು ಅದೇ, ನಾನೊಬ್ಬನೇ ಅಧ್ಯಕ್ಷನಲ್ಲ, ಅವ್ರೊಂದು ಮಾತು ಕೇಳಿದ್ರು, ನೀವು ಡಿಸಿಷನ್ ತೊಗೊಂಡಿದ್ದೀರಾ ಅಂತ. ಇವಾಗ ಸಂಘಟನೆ ಮಾಡಬೇಕಾದ್ರೆ ಸಂಘಟನೆ ಮಾಡಬೇಕಾದ್ರೆ ಯಾರು ಬಂದು ವರ್ಕ್ ಮಾಡ್ತಾರೆ ಅಂತ ಅವ್ರನ್ನ ನಾವು ನಾಮಿನಿ ಮಾಡ್ಕೊಂಡಿದ್ದೀವಿ. ನೀವು ಯಾರನ್ನಾದರೂ ಇದ್ದರೆ ಹೇಳಿ, ನಾಮಿನಿ ತೊಗೊಳ್ಳೋಣ. ಅದರಲ್ಲಿ ಯಾರದೇ ತಾರತಮ್ಯ ಇಲ್ಲ. ಇಲ್ಲಿ ಹಿಟ್ಲರ್ ರೂಲ್ ಇಲ್ಲೇ ಇಲ್ಲ. ಹಿಟ್ಲರ್ ಅನ್ನೋದು ನಾವೆಲ್ಲಿ ತೋರಿಸ್ಕೊಂಡು ಇಲ್ಲ, ಹಿಟ್ಲರ್ ಅನ್ನೋ ಥರ ನಾವು ನಡ್ಕೊಳ್ಳೋದು ಇಲ್ಲ. ಮುಂದಿನ ದಿನಗಳಲ್ಲಿ ಯಾವುದೇ ರೀತಿ ಆ ಥರ ಇರೋದಿಲ್ಲ. ಎಲ್ಲರನ್ನೂ ಒಟ್ಟಿಗೆ ತೊಗೊಂಡು ಹೋಗ್ತೀನಿ ಅಂತ ಹೇಳ್ತಾ ಈ ನಾಲ್ಕು ಮಾತು ನಾನು ಮಾತನಾಡೋ ಅವಕಾಶ ಕೊಟ್ಟ ನಿಮ್ಮೆಲ್ಲರಿಗೂ ಒಂದು ನಾನು ಮಾತು ಮುಗಿಸ್ತಾ ಇದ್ದೀನಿ.
Kirana YouTube ಚಾನೆಲ್ ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.